Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ತೆ ವೀಕ್ಷಕರೇ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತು ಗುರುವಾರ, ಮಾರ್ಗಶಿರ ಮಾಸ ಪ್ರಾರಂಭ ಆಗ್ತಾ ಇದೆ. ಜನರಲ್ಲಿ ಕೆಲವೊಂದಷ್ಟು ಗೊಂದಲ ಇರುತ್ತೆ. ಈ ಮಾಸದ ದಿನ ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವ ದೇವರನ್ನ ಪೂಜೆ ಮಾಡಿದ್ರೆ ಸೂಕ್ತ, ಇದರ ವೈಶಿಷ್ಟ್ಯತೆ ಏನು, ಹೀಗೆ ಕೆಲವೊಂದಷ್ಟು ಗೊಂದಲ ಇರುತ್ತೆ. ಈ ಎಲ್ಲಾ ಗೊಂದಲಗಳಿಗೆ ಪರಿಹಾರವನ್ನ ನೀಡಲು ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ಇವತ್ತು ಮಾರ್ಗಶಿರ ಮಾಸ ಪ್ರಾರಂಭ ಆಗ್ತಾ ಇದೆ. ಈ ಮಾಸದ ವೈಶಿಷ್ಟ್ಯತೆ ಏನು, ಅದರ ಪೂಜಾ ಕೈಂಕರ್ಯಗಳು ಹೇಗಿರಬೇಕು ತಿಳಿಸ್ಕೊಡ್ಬೋದಾ?
ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಗೆ ಕಾಲಾಷ್ಟಮಿ ಅನ್ನುವಂತಹ ಒಂದು ಹೆಸರು ಸಮೇತ ಉಂಟು. ಈ ಒಂದು ವ್ರತಾದಿಗಳನ್ನು ಯಾವ ರೀತಿ ಶಿವರಾತ್ರಿಯ ದಿನದಂದು ಜಾಗರಣೆ ಇತ್ಯಾದಿಗಳನ್ನು ಮಾಡ್ತೇವೆಯೋ ಅದೇ ರೀತಿಯಾಗಿ ಕಾಲಭೈರವನ ಪ್ರೀತ್ಯರ್ಥವಾಗಿ ಈ ಒಂದು ಕೆಲಸವನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಪೂರ್ವವೃತ್ತಾಂತವನ್ನು ನಾವು ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಬ್ರಹ್ಮನಲ್ಲೂ ವಿಷ್ಣುವಿನಲ್ಲೂ ಕೆಲವೊಂದು ಗೊಂದಲಗಳು ಉಂಟಾದಾಗ ಬ್ರಹ್ಮ ಸೃಷ್ಟಿಕರ್ತನಾಗಿರುವಂಥವನು ಜಗದ್ಯಮನಾಗಿರ್ತಕ್ಕಂತಹ ದೇವತೆಗಳ ಮುಂದೆ ನಾನು ಪ್ರಧಾನವಾಗಿರುವಂಥ ದೇವರು, ಸೃಷ್ಟಿಕರ್ತನಾಗಿರುವಂತಹ ಕಾರಣದಿಂದ ನಾನು ಅತಿ ಉನ್ನತ ಮಟ್ಟದಲ್ಲಿರಬೇಕನ್ನುವಂಥ ಚಿಂತನೆಗಳು ವಿಷ್ಣುವಿನ ಬ್ರಹ್ಮನ ಮಧ್ಯದಲ್ಲಿ ಆಗುವಂತಹ ಸಂದರ್ಭದಲ್ಲಿ ಇದರ ಒಂದು ಗೊಂದಲವನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ದೇವಾನುದೇವತೆಗಳು ಋಷಿಮುನಿಗಳೆಲ್ಲರೂ ಬಂದರೂ ಸಮೇತ ಅದು ಸಾಧ್ಯವಾಗೋದಿಲ್ಲ. ತದನಂತರದಲ್ಲಿ ಮಹಾವಿಷ್ಣುವಿಗೂ ಬ್ರಹ್ಮನ ಮಧ್ಯದಲ್ಲಿ ಶಿವನ ಪ್ರವೇಶವಾಗಿ ಬ್ರಹ್ಮನನ್ನು ಮನವೊಲಿಸುವಂತಹ ಕೆಲಸ, ಸತ್ಯವನ್ನು ಅರ್ಥ ಮಾಡಿಸುವಂತಹ ಕೆಲಸ ಆಗುವಂತಹ ಕಾಲ. ಆ ಸಂದರ್ಭದಲ್ಲಿ ಬ್ರಹ್ಮ ಯಾವುದೇ ಕಾರಣಕ್ಕೂ ಅದನ್ನು ಒಪ್ಪಲಿಲ್ಲ ಅಂತ ಹೇಳಿದಾಗ ಶಿವನು ತನ್ನ ಮೂರನೇ ಕಣ್ಣಿನಿಂದ ಬ್ರಹ್ಮನನ್ನು ಸಂಹಾರ ಮಾಡುವಂತಹ ಕಾಲಭೈರವನ ಸೃಷ್ಟಿ ಅನ್ನುವಂಥದ್ದಾಗುವಂಥದ್ದೇ ನಿಷೀಧ ಕಾಲದಲ್ಲಿ, ಅರ್ಥಾತ್ ರಾತ್ರಿ ಕಾಲದಲ್ಲಿ ಬ್ರಹ್ಮನ ಹುಬ್ಬಿನ ಮಧ್ಯಭಾಗದಲ್ಲಿರುವಂಥ ಹಣೆಯ ಭಾಗದಿಂದ ಕಾಲಭೈರವನ ಉತ್ಪತ್ತಿ ಅನ್ನುವಂಥದ್ದು ಆಗ್ತದೆ. ಆ ಒಂದು ಕಾಲಭೈರವನ ಉತ್ಪತ್ತಿ ಆದಂತಹ ಕಾಲವೂ ಸಮೇತ ರಾತ್ರಿಯ ಕಾಲ ಆದಂಥದ್ದು ಆದ ಕಾರಣದಿಂದ ಈ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಗೆ ಕಾಲಾಷ್ಟಮಿ ಅನ್ನುವಂತಹ ಒಂದು ವ್ರತವನ್ನು ಕಾಲಭೈರವನ ಪ್ರೀತ್ಯರ್ಥವಾಗಿ ಮಾಡುವಂಥದ್ದು. ಇದೇ ರೀತಿಯಾಗಿ ಮಾರ್ಗಶಿರ ಮಾಸದಲ್ಲಿ ಈ ಕಾಲಾಷ್ಟಮಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಅನ್ನುವಂಥದ್ದು ಚಿಂತನೆ ಮಾಡೋದಾದರೆ, ಆ ಒಂದು ಕಾಲದಲ್ಲಿ ರಾತ್ರಿಯ ಕಾಲದಲ್ಲಿ ಉಪವಾಸವನ್ನು ಮಾಡಬೇಕಾಗ್ತದೆ. ಈ ಕಾಲಭೈರವನ ಅಷ್ಟಮಿಯಲ್ಲಿ ಉಪವಾಸಕ್ಕೆ ಅತಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ಯಾಕಾಗಿ ಅಂತ ಕೇಳಿದರೆ, ಅಲ್ಲಿ ಶಿವನ ಆಜ್ಞೆಯಿಂದ ಹಾಗೆ ಶಿವನ ಶಕ್ತಿಯಿಂದ ಉಂಟಾದಂತಹ ಕಾಲಭೈರವ ತನ್ನ ಲೋಕಕ್ಕೆ ಉಂಟಾಗಿರುವಂತಹ ಸಂಕಟಗಳನ್ನು ಹೋಗಲಾಡಿಸಲಿಕ್ಕೋಸ್ಕರವಾಗಿ ಈ ಒಂದು ಭೈರವನ ಸೃಷ್ಟಿ ಅನ್ನುವಂಥದ್ದಾದ ನಂತರದಲ್ಲಿ ಬ್ರಹ್ಮನನ್ನು ಹತ್ಯೆ ಮಾಡಿದಂಥದ್ದು ಕಾಲಭೈರವ. ಹಾಗ ಬ್ರಹ್ಮನ ಕೊನೆಯ ಮುಖವನ್ನು ಐದು ಮುಖಗಳಲ್ಲಿ ಒಂದು ಮುಖವನ್ನು ಹತ್ಯೆ ಮಾಡುವಂಥದ್ದೇ ಕಾಲಭೈರವ. ಆ ಕಾಲಭೈರವ ಬ್ರಹ್ಮಹತ್ಯಾದಿ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಕಾಶಿ ಕ್ಷೇತ್ರಕ್ಕೆ ಹೋದಂಥದ್ದು ಕಾಲವಾಗ್ತದೆ. ಆದ್ದರಿಂದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ರಾತ್ರಿ ಉಪವಾಸವನ್ನಿದ್ದು ತದನಂತರದಲ್ಲಿ ರಾತ್ರಿ ನಾಲ್ಕು ಜಾವದ ಪೂಜೆಯನ್ನು ಮಾಡುವಂಥದ್ದು ಈ ಒಂದು ಮಾಸದಲ್ಲಿ, ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಕಾಲಭೈರವನ ಅನುಗ್ರಹಕ್ಕೆ ಪ್ರೀತಿಯಾಗುವಂಥದ್ದು. ಅದೇ ರೀತಿಯಾಗಿ ನಾಲ್ಕು ಯಾಮದ ಪೂಜೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತದೆ. ಶತ್ರುಗಳಿಗೆ ಶತ್ರುಗಳಿಂದ ಉಂಟಾಗುವಂತಹ ತೊಂದರೆಗಳು, ಅದೇ ರೀತಿಯಾಗಿ ಅವರಿಂದ ಮಾಡಿದಂಥ ಆಭಿಚಾರ ಕ್ರಿಯೆಗಳಾಗಿರಬಹುದು, ಅಥವಾ ದೇವರನ್ನ ದೇ ಶಿವನ ರೌದ್ರ ರೂಪವಾಗಿರ್ತಕ್ಕಂತಹ ಕಾಲಭೈರವನನ್ನು ಆರಾಧನೆ ಮಾಡೋದ್ರಿಂದ ಶಿವನ ಒಂದು ಸಿಟ್ಟಿನ ಸಂಕೇತ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಒಂದು ಕಾಲಗಳಲ್ಲಿ ರಾತ್ರಿ ಅವನ ಜನನವಾಗಿರುವಂಥದ್ದಾದ್ರಿಂದ ನಾಲ್ಕು ಯಾಮದಲ್ಲೂ ಸಮೇತ ಕಾಲಭೈರವನ ಅನುಷ್ಠಾನಾದಿಗಳನ್ನು, ಜಪತಪಾದಿಗಳನ್ನು ಮಾಡುವಂಥದ್ದು, ಹೋಮ ಹವನಗಳನ್ನು ಮಾಡುವಂಥದ್ದು ಅತಿ ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ಪುರಾಣದಲ್ಲಿ ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಹೇಳಿದ್ದಾರೆ. ಸ್ಕಾಂದ ಪುರಾಣದ ವಾಕ್ಯಕ್ಕೆ ಅನುಗುಣವಾಗಿ ಹೇಮಾದ್ರಿ ಅನ್ನುವಂತಹ ಒಂದು ಗ್ರಂಥದಲ್ಲಿ ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಂಚಮಿಯ ದಿನ ನಾಗನ ಪೂಜೆಯನ್ನು ಮಾಡುವಂಥದ್ದು ಸರ್ವ ವಿಧವಾಗಿರ್ತಕ್ಕಂತಹ ಸರ್ಪದೋಷಗಳು ಅನ್ನುವಂಥದ್ದು ನಿವೃತ್ತಿ ಆಗ್ತದೆ. ವಿಶೇಷವಾಗಿ ಈ ಮಾರ್ಗಶಿರ ಮಾಸದಲ್ಲಿ, ಅದರಲ್ಲೂ ಸ್ಕಾಂದ ಪುರಾಣದಲ್ಲಿಯೇ ಹೇಳಿದಂತೆ ಮಾರ್ಗಶಿರ ಮಾಸದ ಶುಕ್ಲ ಪಂಚಮಿಯಂದು ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನ, ಆ ಕ ಕದ್ರುವಿಗೆ ಹುಟ್ಟಿದಂತಹ ಎಂಟು ಜನರ ವಂಶಸ್ಥರ ಆ ಒಂದು ಸರ್ಪಾದಿ ಅಷ್ಟಕುಲ ಸರ್ಪನನ್ನು ಸೇರಿ ಎಂಟು ಕುಲದವರನ್ನ ಆ ಒಂದು ಸಂದರ್ಭದಲ್ಲಿ, ಅರ್ಥಾತ್ ಈ ಮಾರ್ಗಶಿರ ಮಾಸದಲ್ಲಿ ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನ ತೃಪ್ತಿಪಡಿಸುವಂಥದ್ದು, ಹಾಗೆ ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನ ಕುರಿತು ಮಾಡುವಂತಹ ಜಪತಪಾದಿಗಳು ಇವೆಲ್ಲವೂ ಸಮೇತ ಸರ್ಪಪ್ರೀತ್ಯರ್ಥವಾಗಿ ಸರ್ಪನ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ ಬಹಳಷ್ಟು ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಕಾಲ ಯಾವುದು ಅಂದರೆ ಈ ಮಾರ್ಗಶಿರ ಮಾಸದಲ್ಲಿ. ಅದೇ ರೀತಿಯಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸ್ಕಂದಷಷ್ಠಿ ಆಗಿರಬಹುದು, ಚಂಪಾಷಷ್ಠಿ ಅನ್ನುವಂಥದ್ದು ಸಮೇತ ಕೆಲವೊಂದು ಉಲ್ಲೇಖಗಳನ್ನು ಶಾಸ್ತ್ರಕಾರರು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದು ಹೇಗೆ ಅಂತ ಕೇಳಿದರೆ, ಮಾರ್ಗಶಿರ ಮಾಸದಲ್ಲಿ ಹಾಗೂ ಮಾರ್ಗಶಿರ ಮಾಸ ಮತ್ತು ನಂತರದಲ್ಲಿ ಭಾದ್ರಪದ ಮಾಸದಲ್ಲಿ, ಈ ಎರಡೂ ಮಾಸಗಳಲ್ಲಿ ಶುಕ್ಲ ಷಷ್ಠಿಯು ವೈಧೃತಿ ಯೋಗ ಅನ್ನುವಂಥದ್ದು ಒಂದು ಬರ್ತದೆ. ಆ ವೈಧೃತಿ ಯೋಗ ಹಾಗೂ ರವಿವಾರ ರವಿವಾರ ಅಂತ ಹೇಳಿದರೆ ಭಾನುವಾರ ಸಹಿತವಾಗಿ ಭಾನುವಾರದ ದಿನ ವೈದ್ಯ ವೈಧೃತಿ ಯೋಗ ಅನ್ನುವಂಥದ್ದು ಬಂದಂಥ ದಿನ ಆ ಒಂದು ಕಾಲಗಳಲ್ಲಿ ರವಿವಾರದ ಸಹಿತವಾಗಿ ಬಂತು ಅಂತಾದರೆ ಅವತ್ತಿನ ದಿನ ಚಂಪಾಷಷ್ಠಿಯನ್ನು ಆರಾಧನೆ ಮಾಡಬೇಕು. ಆ ಚ ಆ ಒಂದು ನಕ್ಷತ್ರಗಳು ಒಂದೇ ಆ ಯೋಗವನ್ನು ಕೂಡಿದಂತಹ ದಿನದಲ್ಲಿ ಚಂಪಾಷಷ್ಠಿ ಅಥವಾ ಸ್ಕಂದಷಷ್ಠಿ ಈ ಈ ರೀತಿಯಾಗಿರ್ತಕ್ಕಂತಹ ವಿ ವಿಧಿಗಳನ್ನು ಅಥವಾ ಪೂಜೆ ಜಪತಪಾದಿಗಳನ್ನು ಮಾಡುವಂಥದ್ದು ಸೂಕ್ತತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಮಾರ್ಗದಲ್ಲಿ ನೋಡುವಂಥದ್ದಾದರೆ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನದಂದು ದತ್ತಾತ್ರೇಯ ದೇವರ ಉತ್ಪತ್ತಿಯಾದಂತಹ ಕಾಲ. ಆ ಒಂದು ಮಾರ್ಗಶಿರ ಮಾಸದ ಸಹ್ಯಾದ್ರಿ ಯಾವ ಪುರಾಣದಲ್ಲಿ ಉಲ್ಲೇಖ ಇದೆ ಅನ್ನುವಂಥದ್ದು ನೋಡುವಾಗ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ದತ್ತಾತ್ರೇಯನ ಉತ್ಪತ್ತಿ ಆಯಿತು ಅನ್ನುವಂಥ ವಿಚಾರಗಳನ್ನು ಹತ್ತನೇ ಸ್ಕಾಂದ ಪುರಾಣದ ಸಹ್ಯಾದ್ರಿಯ ಖಂಡದಲ್ಲಿ ಗರ್ಭಧರಿಸಿದಂತಹ ಹತ್ತನೇ ಮಾರ್ಗಶಿರ ಮಾಸದ ನಿರ್ಮಲವಾಗಿರ್ತಕ್ಕಂತಹ ಮುಹೂರ್ತದಲ್ಲಿ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ಬುಧವಾರ ಯುಕ್ತವಾಗಿರ್ತಕ್ಕಂತಹ ಪೂರ್ಣಿಮೆಯ ದಿನ ಉತ್ತಮ ತೇಜಸ್ಸಿನಿಂದ ಕೂಡಿದಂತಹ ಪುತ್ರನನ್ನು ಸತೀದೇವಿ ಹಾಗೆ ಅನಸೂಯೆ ಅನ್ನುವಂಥವಳು ಹೆತ್ತಳು. ಆದ್ದರಿಂದ ಅತ್ರಿ ಋಷಿಗಳು ದತ್ತಾತ್ರೇಯ ಅನ್ನುವಂತಹ ನಾಮಕರಣವನ್ನು ಮಾಡಿದ್ರು. ಆದ್ದರಿಂದ ಈ ಒಂದು ಮಾಸದಲ್ಲಿ ದತ್ತಾತ್ರೇಯನನ್ನು ಆರಾಧನೆ ಮಾಡುವಂಥದ್ದು ನಮ್ಮಲ್ಲಿರುವಂತಹ ತಮೋಶಕ್ತಿಯಿಂದ ಉಂಟಾದಂತಹ ಕೆಲವೊಂದು ತೊಂದರೆಗಳಾಗಿರಬಹುದು, ಅಥವಾ ಆಭಿಚಾರ ಕ್ರಿಯೆಗಳಾಗಿರಬಹುದು, ಅಥವಾ ಇನ್ನು ನಮ್ಮ ಕುಟುಂಬದಲ್ಲಿ ಕುಲದೇವರಿಗೆ ಕುಲ ಗುರುಗಳಿಗೆ ಸಂಬಂಧಿತವಾಗಿರ್ತಕ್ಕಂತಹ ದೋಷಾದಿಗಳು ಅನ್ನುವಂಥದ್ದಿತ್ತು ಅಂತಾದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ದತ್ತಾತ್ರೇಯನ ಪೂಜೆಯಿಂದ ಅವರೆಲ್ಲರೂ ಸಮೇತ ಸಂತುಷ್ಟರಾಗ್ತಾರೆ ಅನ್ನುವಂಥ ವಿಚಾರಗಳು. ಅದೇ ರೀತಿಯಾಗಿ ಮನುಷ್ಯನ ಜಾತಕದಲ್ಲಿ ಹಾಗೆ ದೈನಂದಿನ ಜೀವನದಲ್ಲಿ ಆ ಜಾತಕ ಸಂಸೂಚಿತವಾಗಿರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿಯೂ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಕಾಮ್ಯಕಾರಕವಾಗಿರ್ತಕ್ಕಂಥ ವಿಧಿಗಳನ್ನು, ಕಾಮ್ಯ ಅಂತ ಹೇಳಿದ್ರೆ ನಮಗಾಗಬೇಕಾಗಿರ್ತಕ್ಕಂಥ ಕೆಲಸಕ್ಕೆ ಕಾಮನೆ ಅಥವಾ ಕಾಮ್ಯ ಅಂತೇಳಿ ಹೆಸರು. ಆ ಕಾಮ್ಯಕಾರಕವಾಗಿರುವಂಥದ್ದು ನಮಗೆ ಭಗವಂತನ ಅನುಗ್ರಹದಿಂದ ಯಾವುದೋ ಒಂದು ವಿಷಯವನ್ನು ಒಂದು ಸಂಕಲ್ಪವನ್ನಿಟ್ಟು ಆ ಕೆಲಸವನ್ನು ಮಾಡ್ತೇವೆ ಅಂತಾದರೆ ಆ ಕಾಮ್ಯಕಾರಕವಾಗಿರ್ತಕ್ಕಂಥ ಕೆಲಸಗಳು ನಿರ್ವಿಘ್ನದಿಂದ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡುವಂತಹ ಉದ್ದೇಶದಿಂದ ಈ ಒಂದು ಮಾರ್ಗಶಿರದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಆ ಒಂದು ಪೂಜಾ ಕೈಂಕರ್ಯಗಳನ್ನು ಆ ಭಗವಂತ ಏನು ಹೇಳಿದ್ದಾನೆ ಅಂತ ಕೇಳಿದರೆ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತದೆ ಅನ್ನುವಂಥದ್ದು. ಹಾಗೆ ಕಾಲಭೈರವನ ಅಷ್ಟಮಿ ಅನ್ನುವಂಥದ್ದು ಇಲ್ಲಿ ಮಾರ್ಗಶಿರ ಮಾಸದಲ್ಲಿ ಒಂದು ದತ್ತಾತ್ರೇಯನ ಉತ್ಪತ್ತಿಯಾದಂಥದ್ದು, ತದನಂತರದಲ್ಲಿ ಕಾಲಭೈರವನ ಉತ್ಪತ್ತಿಯಾದಂಥದ್ದು, ಇವೆಲ್ಲವೂ ಸಮೇತ ಜಗತ್ತಿನಲ್ಲಿ ಉಂಟು ಮಾಡುವಂತಹ ತಮೋ ಪ್ರಧಾನವಾಗಿರುವಂತಹ ದೇವತೆಗಳು ಯಾರಿದ್ದಾರೆ ಅಥವಾ ರೌದ್ರ ದೇವತೆಗಳು ಅಥವಾ ಭಯಂಕರ ರೂಪವನ್ನು ಹೊಂದಿದಂತಹ ದೇವತೆಗಳ ಆರಾಧನೆ ಮಾಡಿ ಆ ಒಂದು ದೇವತೆಗಳನ್ನು ಬಳಸಿಕೊಂಡು ಮಾಡಿದಂಥ ಆಭಿಚಾರ ಕ್ರಿಯೆಗಳಾಗಿರಬಹುದು, ಅಥವಾ ಆ ದೇವರುಗಳಿಂದ ಉಂಟಾಗುವಂತಹ ತೊಂದರೆಗಳು ಅಥವಾ ಪ್ರಯೋಗಾದಿಗಳಾಗಿರಬಹುದು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸೂರ್ಯನ ಚಲನೆ ಅನ್ನುವಂಥ ಆಗಿರಬಹುದು, ಅಥವಾ ನವಗ್ರಹಗಳ ಚಲನೆ ಅಥವಾ ಅದರಿಂದ ಹೊರಹೊಮ್ಮುವಂತಹ ಶಕ್ತಿಗಳು ಆ ಒಂದು ಸಮಯ ಅನ್ನುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ, ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಕಾಮ್ಯಕಾರಕವಾಗಿರ್ತಕ್ಕಂತಹ ಪೂಜೆ ಪುನಸ್ಕಾರಗಳಾಗಿ ಆಗಿರಬಹುದು, ಅದೇ ರೀತಿಯಾಗಿ ಹೋಮ ಹವನಗಳಾಗಿರಬಹುದು, ಅವೆಲ್ಲವೂ ಸಮೇತ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡ್ತದೆ ಅನ್ನುವಂಥ ವಿಚಾರಗಳನ್ನು ಧರ್ಮಸಿಂಧುವಿನ ಕೆಲವೊಂದು ಭಾಗಗಳಲ್ಲಿ ಉಲ್ಲೇಖ ಮಾಡಲ್ಪಟ್ಟಿದೆ. ಆದ್ದರಿಂದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ದೇವತೆಗಳನ್ನು ತೃಪ್ತಿಪಡಿಸುವಂಥದ್ದು ಯಾವ ಕಾರಣಕ್ಕಾಗಿ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಆಭಿಚಾರ ದೋಷಗಳು ಅಥವಾ ದೇವರ ಶಾಪಕೋಪಗಳು. ಯಾವ ರೀತಿ ದೇವರ ಶಾಪಕೋಪಗಳು ಬರ್ತದೆ ಅಂತ ಹೇಳಿದರೆ, ಅನಾದಿ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದು ಆ ಕುಟುಂಬ ಒಂದು ಕಾಲಘಟ್ಟದಲ್ಲಿ ಆ ದೇವತಾರಾಧನೆಯನ್ನು ತ್ಯಜಿಸಿದಂಥದ್ದು, ತದನಂತರದಲ್ಲಿ ಅವರ ಮರಿಮಕ್ಕಳೆಲ್ಲರೂ ಸಮೇತ ತ್ಯಜಿಸಿದಂಥ ದೇವತಾರಾಧನೆಯನ್ನು ಬಿಟ್ಟು ಸದ್ಯದ ಪರಿಸ್ಥಿತಿಗೆ ಯಾವ ಆರಾಧನೆ ಉಂಟೋ ಅವುಗಳನ್ನೇ ಆಚರಣೆ ಮಾಡಿಕೊಂಡು ಹೋಗ್ತಿದ್ದಾಗ ಏನಾಗ್ತದೆ, ಅವರ ಕುಟುಂಬದ ಕುಲದೇವರು ಅನ್ನುವಂಥದ್ದು ಕೋಪತತ್ವಕ್ಕೆ ಹೋಗ್ತದೆ. ಅಥವಾ ಆ ದೇವರ ಅಂಗದೇವತೆಗಳು ಅಸ್ತ್ರದೇವತೆಗಳನ್ನು ಬಳಸಿಕೊಂಡು ಯಾರಾದರೂ ಒಬ್ಬರಿಗೆ ಆಭಿಚಾರ ಕ್ರಿಯೆಗಳನ್ನು ಅಥವಾ ಅವರಿಗೆ ಕೆಟ್ಟದು ಮಾಡುವಂತಹ ವಾಮ ಮಾರ್ಗದಲ್ಲಿ ಮಾಡುವಂತಹ ಕೆಲಸಗಳನ್ನು ಅವರಿಗೆ ಮಾಡಿದ್ದೇ ಹೌದು ಅಂತ ಆಯ್ತ ಅಂತ ಆದರೆ, ಈ ದತ್ತಾತ್ರೇಯನ ಉತ್ಪತ್ತಿಯಾದಂಥದ್ದು ಮತ್ತೆ ಕಾಲಭೈರವನ ಉತ್ಪತ್ತಿ ಅಂತ ಆದಂಥದ್ದು ಎರಡೂ ದೇವತೆಗಳ ಅನುಗ್ರಹದಿಂದ ಏನಾಗ್ತದೆ ಕೇಳಿದರೆ ಆ ಆಭಿಚಾರ ದೋಷಗಳು ಅನ್ನುವಂಥದ್ದು ಹೋಗುವಂಥ ಕಾಲ. ಹಾಗಾಗಿಯೇ ಈ ಕಾ ಈ ಕಾಲದಲ್ಲಿ ಕಾಮ್ಯಕಾರಕವಾಗಿರ್ತಕ್ಕಂತಹ ಸ್ಥಿತಿಗತಿಗಳನ್ನು ಅಥವಾ ಕಾಮ್ಯಕಾರಕವಾಗಿರ್ತಕ್ಕಂತಹ ಪೂಜೆಗಳನ್ನು, ಕಾಮ್ಯಕಾರಕ ಅಂದರೆ ನಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸಗಳಿಗೋಸ್ಕರವಾಗಿ ಯಾವ ಪ್ರೀತ್ಯರ್ಥವಾಗಿರ್ತಕ್ಕಂತಹ ದೇವತಾರಾಧನೆಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆಯೋ ಅದನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡೋದ್ರಿಂದ ಏನಾಗ್ತದೆ ಕೇಳಿದರೆ ಸಂಪೂರ್ಣವಾಗಿರ್ತಕ್ಕಂತಹ ಫಲಗಳು ಅನ್ನುವಂಥದ್ದು ಬರ್ತದೆ. ವೀಕ್ಷಕರಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳೋದಾದರೆ, ಒಂದು ನೂರು ರೂಪಾಯಿಯ ವಸ್ತು ಅನ್ನುವಂಥದ್ದು ನಮಗೆ ಐವತ್ತು ರೂಪಾಯಿಗೆ ಸಿಗ್ತದೆ ಅಂತ ಆದರೆ ನಾವು ಆದಷ್ಟು ಬೇಗ ಅದನ್ನು ಖರೀದಿ ಮಾಡ್ತೇವೆ. ಅದೇ ರೀತಿಯಾಗಿ ಈ ಮಾರ್ಗಶಿರ ಮಾಸದಲ್ಲೂ ಹಾಗೆ, ಈ ಮಾರ್ಗಶಿರ ಮಾಸದಲ್ಲಿ ದೇವತೆಗಳ ಅನುಗ್ರಹ ಪ್ರಮಾಣ ಅನ್ನುವಂಥದ್ದು ಹೆಚ್ಚಿರ್ತದೆ. ಆದ್ದರಿಂದ ಕಾಮ್ಯಕಾರಕವಾಗಿರ್ತಕ್ಕಂಥ ಮಂತ್ರಗಳು ಅಥವಾ ಕಾಮ್ಯಕಾರಕವಾಗಿರ್ತಕ್ಕಂಥ ಕೆಲಸಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಹೇಳಿದ್ದಾರೆ. ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡುವಾಗ ಯಾವ ಉಗ್ರ ದೇವತೆಗಳು ಅಥವಾ ಭಯಂಕರ ರೂಪವನ್ನು ಹೊಂದಿದಂಥದ್ದು ಅಥವಾ ಈ ಬಲಿಪ್ರಧಾನವಾಗಿರುವಂಥ ದೇವತೆಗಳಿಗೆ ಬಲಿಯನ್ನು ಸಮರ್ಪಣೆ ಮಾಡಿ ಯಾವುದೋ ಒಂದು ವ್ಯಕ್ತಿಯ ಉದ್ದೇಶವಾಗಿ ಕೆಟ್ಟ ಕೆಲಸಗಳನ್ನು ಮಾಡುವಂಥದ್ದು, ಅರ್ಥಾತ್ ಆಭಿಚಾರ ಅಂತ ಹೇಳಿ ಸಂಸ್ಕೃತದಲ್ಲಿ ಹೇಳುವಂಥದ್ದು, ಅಥವಾ ವಾಮ ವಾಮ ಮಾರ್ಗದಲ್ಲಿ ಮಾಡಿದಂತಹ ಕೆಟ್ಟ ಆಭಿಚಾರ ಕ್ರಿಯೆಗಳು, ಮಾಟಮಂತ್ರಾದಿಗಳು ಎಲ್ಲವೂ ಸಮೇತ ಈ ಒಂದು ಮಾಸದಲ್ಲಿ ಅದನ್ನು ಪರಿಹಾರ ಮಾಡಿಕೊಳ್ಳುವಂಥದ್ದಾದರೆ ಶೀಘ್ರಾತಿ ಶೀಘ್ರವಾಗಿ ಫಲ ಕೊಡ್ತದೆ. ಯಾಕಾಗಿ ಅನ್ನುವಂಥ ವಿಚಾರಗಳನ್ನು ನೋಡೋದಾದರೆ, ದತ್ತಾತ್ರೇಯ ಅನ್ನುವಂಥದ್ದು ವಿಷ್ಣುವಿನ ಸಂಭೂತ, ತದನಂತರದಲ್ಲಿ ಕಾರ ಕಾಲಭೈರವನ ಒಂದು ಜನನವಾದಂಥದ್ದು ಸಮೇತ ಬ್ರಹ್ಮನ ಒಂದು ವರ್ಚಸ್ಸನ್ನು ಹಾಗೆ ಬ್ರಹ್ಮನ ಅಹಂಕಾರವನ್ನು ತೊರಲಿಕ್ಕಾಗಿ ಬ್ರಹ್ಮನ ಬ್ರಹ್ಮನಲ್ಲಿರುವಂತಹ ಐದು ಮುಖಗಳಲ್ಲಿ ಒಂದು ಮುಖವನ್ನು ಛೇದನ ಮಾಡಿದಂಥ ಕಾಲವೂ ಸಮೇತ ಇದೆ. ಹಾಗೆ ಶಿವನು ಕಾಲಭೈರವನನ್ನು ಸೃಷ್ಟಿ ಮಾಡಿದಂಥದ್ದೇ ಬ್ರಹ್ಮನ ಶಿರವನ್ನು ಛೇದನ ಮಾಡಲಿಕ್ಕಾಗಿ. ಹಾಗಾಗಿ ಇವೆಲ್ಲವೂ ಸಮೇತ ತಮೋಪ್ರಧಾನವಾಗಿರುವಂಥದ್ದು. ಇಲ್ಲಿ ಯಾವುದೂ ಸಾತ್ವಿಕ ಶಕ್ತಿ ಅನ್ನುವಂಥದ್ದು ಬರೋದಿಲ್ಲ. ಯಾಕೆ ಅಂತ ಕೇಳಿದರೆ ಶಿವ ಹೋಗಿ ಬ್ರಹ್ಮನ ಹತ್ರ ಪ್ರಾರ್ಥನೆಯನ್ನು ಮಾಡಲಿಲ್ಲ. ಶಿವ ಶಿವನಾದವನು ಒಂದು ಉಗ್ರ ಸ್ವರೂಪವನ್ನೇ ಅಂತ ಹೇಳಿದರೆ ಶಿವನ ಕೋಪತತ್ವ ಅನ್ನುವಂಥದ್ದು ಹೆಚ್ಚಾದಾಗ ತನ್ನ ಹುಬ್ಬಿನ ಭಾಗದಿಂದ ಬಂದಂತಹ ಉತ್ಪತ್ತಿಯಾದಂತಹ ಈ ಕಾಲಭೈರವ ಅವನು ಸಮೇತ ಶಿವನ ಉಗ್ರ ರೂಪವನ್ನೇ ಇಲ್ಲಿ ತೋರ್ಪಡಿಕೆ ಮಾಡ್ತಾನೆ. ಆದ್ರಿಂದ ಆ ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕೃತ್ರಿಮಾದಿ ದೋಷಗಳಾಗಿರಬಹುದು, ಅಥವಾ ಈ ಮಾಟಮಂತ್ರಾದಿಗಳಾಗಿರಬಹುದು, ಅಥವಾ ದೃಷ್ಟಿದೋಷಗಳಾಗಿರಬಹುದು, ಅಥವಾ ನಮ್ಮ ಜಾಗದಲ್ಲಿ ಏನಾದರೂ ಕಳ್ಳತನಗಳು ಇತ್ಯಾದಿಗಳಾಗುವಂಥದ್ದಾಗಿರಬಹುದು, ದಂಡನಾಯಕನಾಗಿ ಅಂತ ಹೇಳಿದರೆ ಆ ಒಂದು ಗ್ರಾಮವನ್ನು ರಕ್ಷಣೆ ಮಾಡುವಂಥ ಕೆಲಸಗಳಾಗಿರಬಹುದು. ಕೆಲವರನ್ನೆಲ್ಲ ಈಗಿನ ಕಾಲದಲ್ಲಿ ಆ ರೀತಿ ಇಲ್ಲ, ಹಿಂದಿನ ಕಾಲದಲ್ಲೆಲ್ಲ ಒಂದೊಂದು ಊರಿಗೆ ಜಗಳ ಆಗ್ತಾ ಇತ್ತು ಅಂತ ಹೇಳಿದರೆ ಆ ಗ್ರಾಮದವ್ರಿಗೆ ಕಂಡ್ರೆ ಈ ಈ ಗ್ರಾಮದವ್ರಿಗೆ ಆಗೋದಿಲ್ಲ, ಈ ಗ್ರಾಮದವ್ರನ್ನ ಕಂಡ್ರೆ ಆ ಗ್ರಾಮದವ್ರಿಗೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ರು, ಕಾಲಭೈರವನಿಗೆ ಭೋಗ ಅನ್ನುವಂಥದ್ದು ಕೊಡ್ತಾ ಇದ್ರು. ಅರ್ಥಾತ್ ಆ ಕಾಲಭೈರವನ ಅನುಗ್ರಹದಿಂದ ಇಬ್ಬರ ಗ್ರಾಮದಲ್ಲಿಯೂ ಸೌಮನಸ್ಯ ಸ್ಥಿತಿ ಬರುವಂತಹ ಸ್ಥಿತಿಗತಿಗಳಿಂದ ಆ ಒಂದು ದೇವರನ್ನು ಆರಾಧನೆ ಮಾಡಿ ಅಂತ ಹೇಳ್ತಾ ಇದ್ರು, ಅಥವಾ ಕ್ಷೇತ್ರಪಾಲನನ್ನು ಆರಾಧನೆ ಮಾಡಿ ಅಂತ ಹೇಳ್ತಾ ಇದ್ರು. ಯಾಕಾಗಿ ಅಂತ ಕೇಳಿದ್ರೆ ಆ ದೇವತೆಗಳು ಅಹಂ ಬ್ರಹ್ಮನ ಅಹಂಕಾರವನ್ನೇ ಹಾ ಪಟ್ಟಂತ ಬ್ರಹ್ಮನನ್ನೇ ಅವನ ತಲೆಯನ್ನು ಕಡ್ದ ಕಾಲಭೈರವ. ಆದ್ರಿಂದ ಈ ಕಾಲಭೈರವ ಅಷ್ಟಮಿಗೂ ಅಷ್ಟೇ, ಅವನು ರಾತ್ರಿ ಕಾಲದಲ್ಲಿ ಹುಟ್ಟಿದ್ದಾದ್ರಿಂದ ರಾತ್ರಿ ಕಾಲದಲ್ಲಿ ಉಪವಾಸಾದಿಗಳನ್ನು ಇದ್ದು ನಂತರದಲ್ಲಿ ನಾಲ್ಕು ಜಾವದ ಪೂಜೆಯನ್ನು ಹೇಗೆ ಶಿವರಾತ್ರಿಯ ದಿನ ಪ್ರತಿ ರಾತ್ರಿ ಪೂರ್ಣ ನಾವು ಜಾಗರಣೆಯನ್ನು ಮಾಡಿ ಶಿವನನ್ನು ಕುರಿತು ಉಪಾಸನೆಯನ್ನು ಮಾಡ್ತೇವೆಯೋ ಅದೇ ರೀತಿಯಾಗಿ ಕಾಲಭೈರವನ ಅಷ್ಟಮಿಗೆ ಕಾಲಭೈರವನನ್ನು ರಾತ್ರಿ ಆರಾಧನೆ ಮಾಡುವಂಥದ್ದು. ಕಾಲಭೈರವ ಅನ್ನುವಂಥದ್ದು ಸಾತ್ವಿಕ ರೀತಿಯಾಗಿರ್ತಕ್ಕಂಥ ಶಕ್ತಿಯಲ್ಲ. ಕಾಲಭೈರವನಿಗೆ ಸಮರ್ಪಣೆ ಮಾಡುವಂಥದ್ದು ಹಾಗೆ ಮಧ್ಯಮಾಂಸಾದಿಗಳನ್ನು ಸಮರ್ಪಣೆ ಮಾಡ್ತಾರೆ. ಯಾಕಾಗಿ ಅಂತ ಕೇಳಿದರೆ ಅವನ ತತ್ವ ಅನ್ನುವಂಥದ್ದು ಸಾತ್ವಿಕ ತತ್ವ ಅಲ್ಲ. ಈ ಗಣಪತಿಯ ರೂಪದಲ್ಲಿ ಚಂದ ರೀತಿಯಲ್ಲಿರುವುದಿಲ್ಲ ಮುಖ, ಅಥವಾ ಈ ಸರಸ್ವತಿಯಂತೆ ಚಂದ ರೀತಿಯಲ್ಲಿ ನಮಗೆ ಇರೋದಿಲ್ಲ. ಆ ಒಂದು ಸಂದರ್ಭಗಳಲ್ಲಿ ದೇವತಾ ಸಾನ್ನಿಧ್ಯ ಅನ್ನುವಂಥದ್ದು ರೌದ್ರ ರೂಪವಾಗಿರ್ತದೆ. ಹಾಗಾಗಿಯೇ ಇದನ್ನು ರಜೋಗುಣವಾಗಿರ್ತಕ್ಕಂತಹ ದೇವತೆಗಳು ಅನ್ನುವಂಥದ್ದು. ಮತ್ತು ನಿಷೀದ ಕಾಲದಲ್ಲಿ ಅಂತಹ ದೇವತೆಗಳಿಗೂ ಶಕ್ತಿಯಾಗಿರುವಂಥ ಕಾರಣದಿಂದ ಕಾಲಭೈರವನು ಶಿವನ ಕೋಪತತ್ವದ ಒಂದು ಅಂಶವಾಗಿರುವಂಥ ಕಾರಣದಿಂದ ಈ ಒಂದು ಕಾಲದಲ್ಲಿ ರಾತ್ರಿಯ ಕಾಲದಲ್ಲಿ ಮಾಡುವಂತಹ ಪೂಜೆಗಳು ಅನ್ನುವಂಥದ್ದು ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತದೆ. ಅದೇ ರೀತಿಯಾಗಿ ಬ ಷಷ್ಠಿ ಎಂದು ಶ ಚಂಪಾ ಷಷ್ಠಿ ಅಂತೇನೆ ಹೇಳ್ತಾರೆ. ಚಂಪಾ ಅನ್ನುವಂಥದ್ದು ಬೇರೆ, ಷಷ್ಠಿ ಅನ್ನುವಂಥದ್ದು ಬೇರೆ. ಷಷ್ಠಿ ಅನ್ನುವಂಥದ್ದು ತಿಥಿಗೆ ಸಂಬಂಧಿತವಾಗಿರುವಂಥದ್ದು, ಚಂಪಾ ಅನ್ನುವಂಥದ್ದು ದೇವತಾ ಮುದ್ದಿಶ್ಯವಾಗಿರ್ತಕ್ಕಂಥ ಹೆಸರನ್ನು ಸೂಚನೆ ಮಾಡುವಂಥದ್ದು. ಈ ಚಂಪಾ ಷಷ್ಠಿಯ ದಿನದಂದು ಅಷ್ಟೇ ಸರ್ಪನನ್ನ, ಸರ್ಪಾದಿ ಅಷ್ಟಕುಲ ನಾಗೇಂದ್ರ, ಕದ್ರುವಿನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಎಂಟು ಜನ ಮಕ್ಕಳು, ಆ ಬ ಎಂಟು ಜನ ಮಕ್ಕಳು ಯಾರು ಅಂತ, ಒಂಬತ್ತು ಜನ ಮಕ್ಕಳು ಯಾರು ಅಂತ ಕೇಳಿದರೆ ಸರ್ಪಾದಿ, ಸರ್ಪನನ್ನು ಸೇರಿಸಿಕೊಂಡು ಸರ್ಪಾದಿ ಅಷ್ಟಕುಲ ನಾಗೇಂದ್ರ ಅಂದರೆ ಎಂಟು ಕುಲದ ನಾಗನನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿಯೇ ಆರಾಧನೆ ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದರೆ ಸರ್ಪಪ್ರೀತ್ಯರ್ಥವಾಗಿ ಅಥವಾ ಸರ್ಪನ ವಿಶೇಷವಾಗಿರ್ತಕ್ಕಂಥ ದೋಷಗಳು ಏನೇ ಇದ್ದರೂ ಈ ಒಂದು ಮಾಸದಲ್ಲಿ ಯಾ ಯಾವುದ್ರಲ್ಲಿ ಹೇಳಿದ್ದಾರೆ? ಸ್ಕಾಂದ ಪುರಾಣದಲ್ಲಿ ವಾಕ್ಯಕ್ಕೆ ಅನುಗುಣವಾಗಿ ಹೇಳಿರುವಂಥದ್ದು ಹೇಮಾದ್ರಿ ಗ್ರಂಥದಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಂಚಮಿಯ ದಿನ ಈ ಒಂದು ಸ್ಕಂದಾಷಷ್ಠಿ, ಚಂಪಾಷಷ್ಠಿ, ಇದಕ್ಕೆ ಹಲವಾರು ರೀತಿಯಾಗಿರ್ತಕ್ಕಂಥ ಹೆಸರುಗಳನ್ನು ಹೇಳ್ಬೋದು. ಕ್ಷೇತ್ರಾಚಾರದ ಪ್ರಕಾರವಾಗಿ ಯಾವ ಕ್ಷೇತ್ರದಲ್ಲಿ ಯಾವ ಹೆಸರು ಅಲ್ಲಿ ಪ್ರಚಲಿತ ವಿದ್ಯಾ ಪ್ರಚಲಿತದಲ್ಲಿ ಅವರು ಬಳಸ್ತಾ ಇದ್ದಾರೆಯೋ ಅವೆಲ್ಲವನ್ನ ತೆಗೆದುಕೊಳ್ಬೋದು. ಆ ಸರ್ಪನನ್ನು ಆರಾಧನೆ ಮಾಡುವಂಥದ್ದು. ಇನ್ನು ಅತ್ರಿ ಋಷಿಗಳು, ಅತ್ರಿ ಮಹರ್ಷಿಗಳೇ ದತ್ತಾತ್ರೇಯನ ನಾಮಕರಣವನ್ನು ಮಾಡಿದ್ರು. ಆ ಒಂದು ಉತ್ಪತ್ತಿಯಾದಂಥ ಸಮಯವೂ ಇದೇ ಮಾರ್ಗಶಿರ ಮಾಸ. ಆದ್ದರಿಂದ ಈ ಮಾರ್ಗಶಿರ ಮಾಸ ಅನ್ನುವಂಥದ್ದು ಬಹಳ ವಿಶೇಷ ಕಾರ್ಯ ಆಗಿರುವಂಥದ್ದು. ದೇಹದಲ್ಲಾಗಿರಬಹುದು ಅಥವಾ ಮನುಷ್ಯನ ಕುಟುಂಬದಲ್ಲಾಗಿರಬಹುದು, ಮಾಡುವಂಥ ವ್ಯವಹಾರ ಕ್ಷೇತ್ರದಲ್ಲಾಗಿರಬಹುದು, ಈ ಮೂರೂ ಭಾಗಗಳಲ್ಲಿ ಎಲ್ಲಿ ಆ ಒಂದು ಕೃತ್ರಿಮಾದಿ ದೋಷಗಳಿರುವಂಥದ್ದಾಗಿರಬಹುದು, ಇದು ಈ ಸಂಬಂಧಿತವಾಗಿರ್ತಕ್ಕಂಥ ತೊಂದರೆಗಳನ್ನು ದೂರ ಮಾಡಲಿಕ್ಕೋಸ್ಕರವಾಗಿ ಈ ಎಲ್ಲ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಮಾರ್ಗಶಿರ ಮಾಸದ ಪೂರ್ಣವಾಗಿರ್ತಕ್ಕಂತಹ ಫಲ ಅನ್ನುವಂಥದ್ದು ಬರ್ತದೆ. ಹಾಗೆ ಹೋದ ಮಾಸದಲ್ಲಿ ಯಾವುದು ಮಾಸ ಅಂತ ಕೇಳಿದರೆ ಕಾರ್ತೀಕ ಮಾಸ. ಕಾರ್ತಿಕ ಮಾಸದಲ್ಲಿ ನಾವು ಪಿತೃಗಳನ್ನೆಲ್ಲ ಕರೆದು ಆಕಾಶ ದೀಪವನ್ನೆಲ್ಲ ಇಟ್ವಿ. ದೀಪಾವಳಿಗೆ ದಿನ ಮನೆ ಮುಂದೆ ಆಕಾಶ ದೀಪವನ್ನು ನೇತು ಹಾಕಿದ್ವಿ. ಎಷ್ಟೋ ಜನಕ್ಕೆ ಆಕಾಶ ದೀಪ ನೇತು ಹಾಕೋದೇ ಗೊತ್ತಿಲ್ಲ. ಯಾಕಾಗಿ ಅಂತ ಕೇಳಿದರೆ, ಒಂದು ಈ ಆಕಾಶ ದೀಪವನ್ನು ಹಚ್ಚುವಂಥದ್ದು ಈ ಯಮಪುರಿಯಿಂದ ಪಿತೃಗಳೆಲ್ಲರೂ ಸಮೇತ ತಮ್ಮ ಮನೆಗೆ ಅನ್ನ ನೀರು ಆಕಾಂಕ್ಷಿಗಳಾಗಿ ಬಂದಿರ್ತಾರೆ. ಅವ್ರು ಹೋಗುವಂಥ ಸಂದರ್ಭಗಳಲ್ಲಿ ಅವ್ರಿಗೆ ಯಾವುದೂ ಗೊತ್ತಿರೋದಿಲ್ಲ. ಅವು ಹೋಗುವಂಥ ಸಂದರ್ಭಗಳಲ್ಲಿ ಈ ಆಕಾಶಗಂಗೆ ಅಥವಾ ಆಕಾಶ ಬುಟ್ಟಿ, ಆಕಾಶ ದೀಪ ಅನ್ನುವಂಥದ್ದನ್ನು ಹಚ್ಚುವಂಥದ್ದು ಯಾಕೆ ಅಂತ ಕೇಳಿದರೆ, ಪಿತೃಗಳು ಈ ದೀಪದ ಮುಖಾಂತರವಾಗಿ ಅವರು ಪುನಃ ವಿಷ್ಣುವಿನ ಸಾಯುಜ್ಯವನ್ನು ಸೇರ್ಬೇಕನ್ನುವಂಥ ದೃಷ್ಟಿಯಿಂದ ದಾರಿ ತೋರಿಸ್ಲಿಕ್ಕಾಗಿ ಈ ಒಂದು ದೀಪವನ್ನು ಹಚ್ಚುವಂಥದ್ದು. ಅದೇ ರೀತಿಯಾಗಿ ಈ ಮಾರ್ಗಶಿರ ಮಾಸದಲ್ಲಿ ಅವರೆಲ್ಲರೂ ಸಮೇತ ನಮಗೆ ಅನುಗ್ರಹಕಾರಕರಾಗಿರ್ತಾರೆ. ಅಥವಾ ದೇವತಾ ಸಾನ್ನಿಧ್ಯ ಅನ್ನುವಂಥದ್ದು ಪುರಾಣ ಪ್ರಸಿದ್ಧವಾಗಿ ಇರುವಂಥ ದೇವತೆಗಳು ಹುಟ್ಟಿದಂತಹ ಕಾಲವಾಗಿರುವಂಥ ಕಾರಣದಿಂದ ಆ ಒಂದು ಸಂದರ್ಭಗಳಲ್ಲಿ ಆ ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ಆ ದೇವತೆಗಳ ಶಕ್ತಿ ಅನ್ನುವಂಥದ್ದೇನಿದೆ ಯಥಾರೂಪವಾಗಿ ಆ ಆರಾಧನೆ ಮಾಡುವಂಥ ಮನುಷ್ಯನಿಗೆ ಪ್ರಾಪ್ತವಾಗ್ತದೆ ಅನ್ನುವಂಥ ಕಾರಣದಿಂದ ಈ ಮಾರ್ಗಶಿರ ಮಾಸದಲ್ಲಿ ಬಹಳಷ್ಟು ಕಾಮ್ಯಕಾರಕವಾಗಿರ್ತಕ್ಕಂಥ ವಿಷಯಗಳನ್ನು ಹೇಳಿದ್ದಾರೆ. ಈಗ ಕಾಮ್ಯಕಾರಕ ಅಂತ ಹೇಳಿದರೆ ಕಾಮನೆಗಳು, ಮನುಷ್ಯನಿಗೆ ಯಾವ ಕಾಮನೆ ಬೇಕಾದರೂ ಬರ್ಬೋದು. ಈಗ ಒಳ್ಳೆಯ ಮನಸ್ಥಿತಿ ಇದ್ದವರಿಗೆ ಕಾಮನೆ ಅಂತ ಹೇಳಿದರೆ ಇಚ್ಛೆ ಅಂತ ಹೇಳಿ, ಈಗ ನಾನು ಮಾಡುವಂಥ, ಈಗ ನನಗೆ ಇದಾಗಿದೆ ಅಂತ ಆದರೆ ನನ್ನ ಹೆಡ್ ನನಗೆ ಒಂದು ಉತ್ತಮವಾಗಿರುವಂಥ ಸಂತಾನ ಬೇಕು ಅಂತ ಪ್ರಾರ್ಥನೆ ಮಾಡೋದು, ಅದು ನನ್ನ ಕಾಮನೆ. ಇಲ್ಲ ನನಗೆ ಮದುವೆ ಆಗಬೇಕನ್ನುವಂಥ ಕಾಮನೆಗಳನ್ನು ಇಟ್ಕೊಳ್ಳುವಂಥದ್ದು, ತದನಂತರದಲ್ಲಿ ನನ್ನ ವ್ಯಾಪಾರಕ್ಕೆ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಕಾಮನೆಗಳನ್ನು ಇಟ್ಕೊಳ್ಳುವಂಥದ್ದು, ಕಾಮ್ಯಕಾರಕವಾಗಿರುವಂಥದ್ದು. ಷೋಡಶ ಕರ್ಮಗಳನ್ನು ಹೊರತುಪಡಿಸಿ, ಷೋಡಶ ಕರ್ಮಗಳು ಅಂತ ಹೇಳಿದರೆ ಈ ಮದುವೆ, ನಾಮಕರಣ, ಗೃಹ ಪ್ರವೇಶ ಇತ್ಯಾದಿಗಳನ್ನು, ಅದಕ್ಕಿಂತ ಹೆಚ್ಚಿನ ಫಲಗಳನ್ನು ಕೊಡುವಂಥದ್ದು ಯಾವುದು ಅಂತ ಕೇಳಿದರೆ ಈ ಮಾರ್ಗಶಿರ ಮಾಸ ಅನ್ನುವಂಥದ್ದು. ಹಾಗಾಗಿ ಮಾರ್ಗಶಿರ ಮಾಸಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿಗಳನ್ನು ಭಗವಂತ ಹೇಳಿದ್ದಾನೆ. ಈ ಒಂದು ಮಾಸದಲ್ಲಿ ಮಹಾವಿಷ್ಣುವನ್ನು ಆರಾಧನೆ ಮಾಡುವಂಥದ್ದು, ತದನಂತರದಲ್ಲಿ ಶಿವನನ್ನು ಆರಾಧನೆ ಮಾಡುವಂಥದ್ದು ಬಹಳ ಪುಣ್ಯಕರವಾಗಿರ್ತಕ್ಕಂಥ ಫಲಗಳನ್ನು ಆ ದೇವರು ಕೊಡ್ತಾನೆ ಅನ್ನುವಂಥ ವಿಚಾರಗಳನ್ನು ನಾವು ಗಮನಿಸಬೇಕಾಗ್ತದೆ.
ಗುರುಜಿ ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ ಮಾ.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ನನ್ನ ಹೆಸರು ಶಾಂತ ಅಂತೇಳಿ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶಿವಮೊಗ್ಗ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ.
ಅವರ ಡೇಟ್ ಆಫ್ ಬರ್ತ್?
ಎರಡ್ ಸಾವಿರದ ಹನ್ನೊಂದು ಮೇ ಮೂವತ್ತೊಂದು.
ಹಾಂ, ಓಕೆ
ಮಂಗಳವಾರ ಬೆಳಗ್ಗೆ ಇಪ್ಪತ್ತೈದು.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾ,
ಸಮಯ ಇನ್ನೊಂದ್ಸಲ ಹೇಳಿ.
ಎರಡ್ ಸಾವಿರದ ಹನ್ನೊಂದು ಮೇ ಮೂವತ್ತೊಂದು
ಹ್ಮ್ ಹ್ಮ್
ಮಂಗಳವಾರ ಏಳು ಇಪ್ಪತ್ತೈದು ಬೆಳಗ್ಗೆ.
ಬೆಳಗ್ಗೆ ಏಳು ಇಪ್ಪತ್ತೈದು.
ಹಾ,
ಸರಿ, ಏನು ವಿಷಯ ಕೇಳಬೇಕಿತ್ತು?
ಅದೇ ಅವನು ಹಠ ತುಂಬಾ ಮನೇಲಿ ಹೇಳೋ ಮಾತು ಕೇಳಲ್ಲ.
ಹಾಂ,
ಹುಡುಗರು ಸವಾಸ ಮಾಡ್ಕೊಂಡು ಏನಾದ್ರು ಹಾಳಾಗ್ತಾನ ಅಂತೇಳಿ ನನ್ಗೊಂದ್ ಕಡೆ ಭಯ ಅಂತ ಹೇಳಿ ಪೇರೆಂಟ್ಸ್.
ಹ್ಮ್ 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 ಇಲ್ಲಿನ ಭರಣಿ ನಕ್ಷತ್ರವಾ?
ಹಾ, ಮೇಷರಾಶಿ, ಭರಣಿ ನಕ್ಷತ್ರ.
ಹಾ, ಇಲ್ಲಿ ಈಗ ಅವ್ರಿಗೆ ನಡೀತಿರುವಂಥದ್ದು ಚಂದ್ರದಶೆ, ಶನಿ ಭುಕ್ತಿ ನಡೀತಾ ಇದೆ.
ಹ್ಮ್ ಹಾ.
ಈ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ತಿಂಗಳಿಂದ ಸ್ವಲ್ಪ ಬೇಡದ ಕೆಲಸಗಳಲ್ಲಿ ಆಸಕ್ತಿ ಕೊಡುವಂಥದ್ದು ಅಂತ ಹೇಳಿದರೆ ಕಪಟಿ ಕಪಟ ವಿದ್ಯೆಗಳನ್ನು ಮಾಡುವಂಥದ್ದು, ಆಮೇಲೆ ಹಿರಿಯರಿಗೆ ಗೌರವ ಕೊಡ್ದಲೇ ಮಾತಾಡುವಂಥದ್ದು, ಒಬ್ಬರನ್ನ ನಿಂದಿಸಿ ಮಾತಾಡುವಂಥದ್ದು, ಇದೆಲ್ಲ ಶುರುವಾಗಿದೆ.
ಹಾ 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 ಹಾ
ಸ್ವಲ್ಪ ಎಚ್ಚರ ರೀತಿಯಲ್ಲಿ ನೋಡ್ಕೊಳ್ಬೇಕಾಗಿರುವಂಥ ಸ್ಥಿತಿಗತಿಗಳು. ಯಾಕೆ ಅಂತ ಕೇಳಿದರೆ ಬುಧನ ಸ್ಥಿತಿಗತಿಗಳನ್ನು ಹಾಗೆ ಕುಜನ ಸ್ಥಿತಿಗತಿಗಳನ್ನು ನೋಡುವಾಗ ದುರ್ವ್ಯಸನಗಳು ಅಥವಾ ಈ ಆರೋಗ್ಯಕ್ಕೆ ಸಂಬಂಧಿತವಾಗಿ ಏನಾದರೂ ಸ್ವಯಂಕೃತವಾಗಿ ಅಪರಾಧಾದಿಗಳನ್ನು ಮಾಡಿ ತೊಂದರೆ ಆಗುವಂಥದ್ದು, ಅಥವಾ ಮಾಡುವಂಥ ಉದ್ಯೋಗ ಆಗಿರಬಹುದು ಅಥವಾ ವಿದ್ಯೆ ಆಗಿರಬಹುದು, ಅದಕ್ಕೇನಾದರೂ ಬೇರೆ ಇತರ ಕೆಲಸಗಳಿಂದ ಅದಕ್ಕೆ ಚ್ಯುತಿ ಬರುವಂಥ ಕೆಲಸಗಳನ್ನೆಲ್ಲ ಮಾಡಿಕೊಳ್ಳುವಂಥ ಲಕ್ಷಣಗಳಿದೆ.
ಹ್ಮ್ ಹಾ ಹ್ಮ್
ಸ್ಥಾನಭ್ರಂಶಂಚ ಅಂದರೆ ಒಂದು ವರ್ಷ ಫೇಲ್ ಆಗೋದು ಅಥವಾ ಇರುವಂಥ ಕೆಲಸವನ್ನು ಕಳ್ಕೊಳ್ಳುವಂಥದ್ದು, ಸ್ಥಾನಭ್ರಂಶವಾಗುವಂಥದ್ದು, ಇದೆಲ್ಲ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಅಂದ್ರೆ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಸ್ವಾಮೀಜಿ.
ಆ
ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾನೆ ಈಗ.
ಹಾ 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 ಸ್ವಲ್ಪ ಸಮಸ್ಯೆಗಳಾಗುವಂಥ ಲಕ್ಷಣಗಳಿದೆ.
ಒಂಬತ್ತನೇ.
ಈ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಸ್ವಲ್ಪ ಏನಾರು ಆರೋಗ್ಯದಲ್ಲಿ ತೊಂದರೆ ಆಯ್ತಾ ಅವನಿಗೆ?
ಅಂದ್ರೆ ಆ ಥರ ಏನು ಆರೋಗ್ಯ ತೊಂದರೆ ಆಗಿಲ್ಲ. ಅಂದ್ರೆ ಅವನಿಗೆ ಹಾಸ್ಟೆಲ್ಗೆ ಹಾಕಿದ್ದೆ, ಅದಕ್ಕೆ ಆ ಥರ ಸ್ವಲ್ಪ ಇದೆಲ್ಲ ಆಗಿತ್ತು.
ಅದೇ ಒಟ್ಟು ಸ್ಥಾನ ಬದಲಾವಣೆ ಆಗಿದೆ, ಆರೋಗ್ಯ ಸಮಸ್ಯೆ ಅಥವಾ ಸ್ಥಾನ ಬದಲಾವಣೆ.
ಹ್ಮ್
ಈಗ ಹಾಗೆ ನೋಡೋದಾದ್ರೆ ಆ ಸ್ಥಾನ ಬದಲಾವಣೆ ಅನ್ನುವಂಥದ್ದಾಗಿದೆ.
ಹ್ಮ್ ಆಗಿದೆ, ಹೌದು.
ಸ್ವಲ್ಪ ದೋಷಗಳಿದೆ. ಅಂದರೆ ಸ್ನೇಹಿತ ವರ್ಗ ಸ್ವಲ್ಪ ಅವ್ರು ಮಾಡಿದಂಥ ತಪ್ಪು ಇವನ ಮೇಲೆ ಬರುವುದೋ ಅಥವಾ ಈ ಥರದ್ದೇನೋ ಆಗಬಹುದು.
ಹಾ
ಸದ್ಯದ ಪರಿಸ್ಥಿತಿಗೆ ಯಾಕಾಗಿ ಹೀಗಾಗ್ತಿದೆ ಅಂತ ಕೇಳಿದರೆ ಅವನ ಜಾತಕದಲ್ಲಿರುವಂಥ ದೋಷಗಳು, ದೇವತಾನುಗ್ರಹ ಅನ್ನುವಂಥದ್ದು ಜಾತಕಕ್ಕೆ ಇಲ್ಲ.
ಹ್ಮ್ ಹ್ಮ್
ಎಲ್ಲಿರೋದು ನೀವು ಶಿವಮೊಗ್ಗದಲ್ಲಿ?
ಶಿವಮೊಗ್ಗದಲ್ಲಿ.
ಅಮ್ಮನ ಸ್ವಾಮೀಜಿ.
ಹಾಂ ಹಾಂ ಇಲ್ಲಿ ಸ್ವಲ್ಪ ಜಾತಕ ರೀತಿಯಾಗಿರುವಂಥ ದೋಷಗಳಿದೆ.
ಹಾಂ
ಆರೋಗ್ಯದಲ್ಲಿ ಸ್ವಲ್ಪ ಪ್ರಮಾಣದ ಪೆಟ್ಟು ಬೀಳುವಂಥ ಲಕ್ಷಣಗಳಿದೆ.
ಹಾಂ
ಸದ್ಯದ ಪರಿಸ್ಥಿತಿಗೆ ಗಣಪತಿಯನ್ನು ಆರಾಧನೆ ಮಾಡಲಿ. ಒಂದು ಮೂರು ಕಾಯಿ ಗಣಪತಿ ಹೋಮವನ್ನು ಮಾಡಿಸಿ, ಸಾಧ್ಯತೆ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ.
ಹಾಂ.
ಬೇರೆ ವಿಚಾರಗಳಿದ್ದಾವೆ, ಅದನ್ನೆಲ್ಲ ನಾವಿಲ್ಲಿ ಸೂಕ್ಷ್ಮವಾಗಿ ಚಿಂತನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಸದ್ಯದ ಪರಿಸ್ಥಿತಿಗೆ ಒಂದು ಮೂರು ಕಾಯಿ ಗಣಪತಿ ಹೋಮವನ್ನು ಅವನ ಹೆಸರಿನಲ್ಲಿ ಮಾಡಿಸಿ, ಅದಾದ ನಂತರದಲ್ಲಿ ನೇರವಾಗಿ ಬಂದು ಭೇಟಿ ಮಾಡಿ ಏನು ಮಾಡಬೇಕನ್ನುವಂಥ ವಿಚಾರಗಳನ್ನು ಹೇಳ್ತೇನೆ. ಶುಭವಾಗಲಿ.
ಓಕೆ, ಧನ್ಯವಾದ ಶಾಂತ ಅವರೇ ಕರೆ ಮಾಡಿದ್ದಕ್ಕಾಗಿ. ಗುರೂಜಿ, ಇದೀಗ ಎಲ್ಲದನ್ನೂ ತುಂಬಾ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನೀಡಿದ್ರಿ. ಈ ಮಾಸದಲ್ಲಿ ಯಾವೆಲ್ಲ ಪೂಜೆಯನ್ನ ಮಾಡಬೇಕು, ಜ್ಯೋತಿಷ್ಯದಲ್ಲಿ ಏನ್ ಹೇಳ್ತಾರೆ?
ಜ್ಯೋತಿಷ್ಯ ಭಾಗದಲ್ಲಿ ಹೇಳುವಂಥದ್ದು ಬೇರೆ, ಪುರಾಣ ಮಾಸದಲ್ಲಿ ಹೇಳುವಂಥದ್ದು ಬೇರೆ. ಅದೇ ರೀತಿಯಾಗಿ ಈ ಜ್ಯೋತಿಷ್ಯದಲ್ಲಿ ಯಾವೆಲ್ಲ ದೇವತೆಗಳ ಆರಾಧನೆ ಆಗಬೇಕು ಅಂತ ಹೇಳಿದ್ದಾರೆ ಅಂತ ಕೇಳಿದರೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ಆದಿಯಾಗಿ ಪ್ರತಿನಿತ್ಯವೂ ಸಮೇತ ಇಲ್ಲಿ ನೋಡಿ ನಮಗೆ ಮೂರು ದೇವರ ಒಂದು ಅನುಕೂಲ ಅಂದರೆ ಮೂರು ದೇವರ ಐತಿಹ್ಯ ಅನ್ನುವಂಥದ್ದು ಸಿಕ್ತು. ಒಂದು ದತ್ತಾತ್ರೇಯನ ಐತಿಹ್ಯ ಅನ್ನುವಂಥದ್ದು, ಇನ್ನೊಂದು ಸರ್ಪಾದಿಕುಲ ಅಷ್ಟಕುಲ ಸರ್ಪಾದಿ ಅಷ್ಟಕುಲ ನಾಗೇಂದ್ರನ ಪೂಜೆಯನ್ನು ಮಾಡುವಂಥದ್ದು, ಅದೇ ರೀತಿಯಾಗಿ ಇನ್ನು ದತ್ತಾತ್ರೇಯನನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಕಾಲಾಷ್ಟಮಿ ಕಾಲಭೈರವನ ಅಷ್ಟಮಿ ಎಂದು ಮಾಡುವಂತಹ ಈ ಎಲ್ಲ ವೃತಗಳು ಸಮೇತ ಮನುಷ್ಯನ ಜೀವಿತಾವಧಿಯಲ್ಲಿ ಇರುವಂತಹ ದೋಷಗಳನ್ನು ನಿವೃತ್ತಿ ಮಾಡಲಿಕ್ಕಾಗಿಯೇ ಹೇಳಿರುವಂಥದ್ದು. ಈ ಕಾರ್ತಿಕ ಮಾಸದ ಮಾಸದಲ್ಲಾಗಿದ್ದರೆ ಯಮದ್ವಿತೀಯ ಅನ್ನುವಂಥದ್ದು ಬಂತು, ಈ ಅಣ್ಣ ತಂಗಿಯರ ಹಬ್ಬ ಅನ್ನುವಂಥದ್ದೇ ಆಚರಣೆ ಮಾಡಿದ್ರು, ಅವೆಲ್ಲವೂ ಸಮೇತ ಕಾರ್ತಿಕ ಮಾಸದಲ್ಲಿ ಬರುವಂಥದ್ದು. ಈ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಹೇಳಿರುವಂಥದ್ದೇ ಕ ಈ ದೋಷಾದಿಗಳನ್ನು ಪ ನಿವೃತ್ತಿ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿಯೇ ಹೇಳಿರುವಂಥದ್ದಾದ್ರಿಂದ ಈ ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ದಾನಾದಿಗಳಿಗೂ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಹೇಳಿದ್ದಾರೆ. ಈ ದಾನಾದಿಗಳನ್ನು ಯಾಕೆ ಮಾಡಬೇಕು ಅಂತ ಕೇಳಿದರೆ, ನಮ್ಮಲ್ಲಿರುವಂತಹ ದೋಷಗಳು ಕೊಡುವಂತಹ ದಾನದ ಮುಖಾಂತರವಾಗಿ ಬ್ರಾಹ್ಮಣನನ್ನು ಸೇರಿ ಅವನಿಂದ ಆಶೀರ್ವದಿಸಲ್ಪಡುವಂತಹ ಅಂತ ಹೇಳಿದರೆ ಬ್ರಾಹ್ಮಣರು ಆಶೀ ಆಶೀರ್ವಾದ ಮಾಡುವಂಥ ಸಂದರ್ಭ. ಯಾಕಾಗಿ ಬ್ರಾಹ್ಮಣರೇ ಆಶೀರ್ವಾದ ಮಾಡಬೇಕು ಅಂತ ಕೇಳಿದರೆ, ಬ್ರಾಹ್ಮಣರೆಲ್ಲರೂ ಸಮೇತ ಬ್ರಹ್ಮ ಕುಟುಂಬದವರಾದ್ರಿಂದ ಮತ್ತು ಗಾಯತ್ರಿಯ ಅನುಷ್ಠಾನವನ್ನು ಇಟ್ಕೊಂಡಂಥವರಾದ್ರಿಂದ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಧಾನ್ಯಾದಿ ಧಾನ್ಯಗಳು ಅನ್ನುವಂಥದ್ದು ದ್ವಿದಳ ಧಾನ್ಯಗಳಾಗಿರಬಹುದು, ಈ ಮತ್ತು ಬ ಇನ್ನೊಂದು ಅಕ್ಕಿಯ ಧಾನ್ಯವನ್ನು ಆಗಿರಬಹುದು, ಈ ಎಲ್ಲ ಧಾನ್ಯಗಳನ್ನು ದಾನ ಮಾಡಿ ಆ ಬ್ರಾಹ್ಮಣರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವಂಥದ್ದೇನಾಗ್ತದೆ ಕೇಳಿದರೆ, ನಮ್ಮಲ್ಲಿರುವಂಥ ಕೆಲವೊಂದು ಜ್ಞಾನತೋ ಅಜ್ಞಾನತಶ್ಚ ಅಂದರೆ ಜ್ಞಾನದಿಂದಲೋ ತಿಳಿದು ತಿಳಿದೆ ಮಾಡ್ದಲೇ ಇರು ಮಾಡಿರುವಂತಹ ಕೆಲವೊಂದು ಪಾಪಕರ್ಮಗಳು ಮಾಡುವಂತಹ ದಾನದಿಂದ ಏನಾಗ್ತದೆ ಅಂತ ಕೇಳಿದರೆ ಅದು ಸಂಪೂರ್ಣವಾಗಿರ್ತಕ್ಕಂತಹ ದೋಷ ಅನ್ನುವಂಥದ್ದು ನಿವೃತ್ತಿ ಆಗ್ತದೆ. ಅದೇ ರೀತಿಯಾಗಿ ಕಾರ್ತಿಕ್ ಮಾಸದಲ್ಲಿ ಅಂತ ಮಾಡಿದ್ವಿ, ದೀಪವನ್ನು ಹಚ್ಚಿದ್ವಿ ಎಲ್ಲ ಕಡೆ. ಯಾಕಾಗಿ ದೀಪವನ್ನು ಹಚ್ಚಿದ್ದು ಅಂದರೆ ಅದು ಮೋಕ್ಷಕಾರಕವಾಗಿರುವಂಥ ದೀಪ. ತದನಂತರದಲ್ಲಿ ಆ ದೇವತಾ ತೃಪ್ತಿಗೋಸ್ಕರವಾಗಿ ನಾವು ಮಾಡಿದಂಥದ್ದು. ಆದರೆ ಈ ಮಾಸದಲ್ಲಿ ದೇವತೆಗಳ ಪೂಜೆಯನ್ನು ಮತ್ತೆ ಕೊಡುವಂಥ ದಾನಾದಿಗಳಿಂದನೇ ಸಂತೃಪ್ತರಾಗ್ತಾರೆ ಭಗವಂತ ಅನ್ನುವಂಥ ವಿಚಾರಗಳು.
ಗುರೂಜಿ, ಇದೀಗ ಏನು ಅಂತ ಅಂದ್ರೆ ಈ ಮಾಸದಂದು ಬರೀ ವಿವಾಹಿತ ಮಹಿಳೆಯರು ಪೂಜೆ ಮಾಡ್ಬೇಕಾ, ಇಲ್ಲ ನವವಿವಾಹಿತ ಅಂದ್ರೆ ಮದುವೆ ಆಗ್ದಿರೋರು ಕೂಡ ಪೂಜೆ ಮಾಡ್ಬೋದಾ?
ಇಲ್ಲಿ ವಿವಾಹ ಅವ ವಿವಾಹ ಆದವರು ಮತ್ತು ವಿವಾಹ ಆಗದಲೇ ಇದ್ದವರು ಅನ್ನುವಂಥ ವಿಚಾರಗಳನ್ನು ನಾವಿಲ್ಲಿ ಚಿಂತನೆ ಮಾಡಲಿಕ್ಕಿಲ್ಲ. ಯಾಕಾಗಿ ಅಂತ ಕೇಳಿದರೆ, ಈ ಕಾಲಭೈರವನ ಆರಾಧನೆಯನ್ನು ಮಾಡುವಂಥವರು ಸರಿಯಾಗಿ ಯಾರು ಆರಾಧನೆ ಮಾಡ್ತಾರೆ ಅವರ ಹತ್ರನೇ ಇದನ್ನು ಮಾಡಿಸ್ಬೇಕು. ಅನಾದಿ ಕಾಲದಿಂದಲೂ ಈ ಸಂಪ್ರದಾಯಗಳು ಹೇಗೆ ಗಣಪತಿ ಹಬ್ಬ ಆಗಿರಬಹುದು, ಕಾರ್ತಿಕ ಮಾಸ ಆಗಿರ್ಬೋದು, ಎಲ್ಲ ಹೇಗೆ ಇದ್ದಾವೋ ಈ ಮಾರ್ಗಶಿರ ಮಾಸ ಅನ್ನುವಂಥದ್ದು ಅನಾದಿ ಕಾಲದಿಂದ ಬಂದಂತಹ ವ್ರತಾಚರಣೆಯೇ. ಇದನ್ನು ಕೆಲವ್ರ ಮನೇಲಿ ಇಟ್ಕೊಂಡಿರ್ತಾರೆ, ಕೆಲವ್ರ ಮನೇಲಿ ಏನಾಗಿರ್ತದೆ ಅಂತ ಕೇಳಿದರೆ ಇದು ಏನು ಪ್ರತಿ ತಿಂಗಳು ನಾವು ಆರಾಧನೆಯನ್ನು ಮಾಡಬೇಕು ಅಂತೇಳಿ ಕೆಲವರು ಬಿಟ್ಟು ಬಿಟ್ಟವರು ಇರ್ತಾರೆ. ಆದ್ದರಿಂದ ಇದನ್ನು ಸಕುಟುಂಬಂ ನಿರೀಕ್ಷಸ್ವ ಅಥವಾ ಸಕುಟುಂಬಂ ಪೂಜೆಯಿತ್ವ ಅನ್ನುವಂಥದ್ದು ಅಂತ ಹೇಳಿದರೆ ಕುಟುಂಬದವರೆಲ್ಲರೂ ಸೇರಿ ಭಗವಂತನನ್ನು ಆರಾಧನೆ ಮಾಡಬೇಕಂತೆ. ತಾಯಿಯ ಹತ್ತಿರ ತನ್ನ ಮಕ್ಕಳು ಬ ಜಗಳ ಮಾಡಿಕೊಂಡು ಒಂದು ಮಗು ಬಂದು ಒಂದು ಒಂದ್ಸಲಿ ಅಮ್ಮ ಅಂತ ಹೇಳೋದು, ಮತ್ತೊಂದು ಮಗು ಬಂದು ಇನ್ನೊಂದ್ಸಲಿ ಅಮ್ಮ ಅಂತ ಹೇಳೋದು ಅಂದ್ರೆ ತಾಯಿಗೆ ಬೇಜಾರಾಗ್ತದಂತೆ. ಯಾಕಾಗಿ ಅಂತ ಕೇಳಿದರೆ ಇಬ್ಬರೂ ನನ್ನ ನನ್ನ ಮಕ್ಕಳೇ, ಆದರೆ ಅವರಿಬ್ಬರೂ ವೈಮನಸ್ಯವನ್ನು ಹೊಂದಿದ್ದಾರೆ, ಜಗಳವನ್ನು ಹೊಂದಿದ್ದಾರೆ, ಅದು ಭಗವಂತನಿಗೆ ಅಷ್ಟು ತೃಪ್ತಿ ಆಗೋದಿಲ್ಲಂತೆ. ಸಕುಟುಂಬಂ ನಿರೀಕ್ಷಸ್ವ, ಸಕುಟುಂಬ ಅಂತ ಹೇಳಿದರೆ ಕುಟುಂಬದವರೆಲ್ಲರೂ ಸೇರಿ ಆ ದೇವರನ್ನು ಆರಾಧನೆ ಮಾಡುವಂಥದ್ದು. ಸಕುಟುಂಬಂ ನಿರೀಕ್ಷಸ್ವ ಸಕುಟುಂಬಂ ಪೂಜೆಯಿತ್ವ ಅಂತ ಹೇಳಿದರೆ ಕುಟುಂಬ ಸಮೇತರಾಗಿ ಇದನ್ನು ಪೂಜೆ ಮಾಡಬೇಕು. ಇನ್ನು ವಿಶೇಷವಾಗಿ ಮದುವೆ ಆಗದಲೇ ಇದ್ದಂಥವರು ಈ ದತ್ತಾತ್ರೇಯನನ್ನು ಆರಾಧನೆ ಮಾಡುವಂಥದ್ದು. ತದನಂತರದಲ್ಲಿ ಚಂಪಾಷಷ್ಠಿ ಅಂತ ಹೇಳಿದರೆ ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನು ಆರಾಧನೆ ಮಾಡುವಂಥದ್ದು. ವಿವೇ ವಿಶೇಷವಾಗಿ ವಿವಾಹಕ್ಕೆ ಇರುವಂತಹ ಪ್ರತಿಬಂಧಕ ದೋಷಗಳನ್ನು ಸಮೇತ ನಿವೃತ್ತಿ ಮಾಡ್ತದೆ. ಆದ್ದರಿಂದ ಕೇವಲ ಚ ಈ ಪ ಪಂಚಮಿಯನ್ನು ಬಿಟ್ಟು ಚಂಪಾಷಷ್ಠಿಯ ದಿನದಂದು ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನು ಆರಾಧನೆ ಮಾಡಲಿಕ್ಕೆ ಹೇಳಿದ್ದಾರೆ. ಯಾಕಾಗಿ ಅಂತ ಕೇಳಿದರೆ ವಿವಾಹ ಆಗದಲೇ ಇರುವಂಥವರಿಗೂ ಸಮೇತ ನಾನಾಗಲೇ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದೆ, ವಿವಾಹಕ್ಕೆ ಯಾರು ಕಾಮ್ಯಕಾರಕರಾಗಿದ್ದಾರೋ ಅವರ ಕಾಮನೆ ವಿವಾಹವೇ ಆಗಿದ್ದರೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಚಂಪಾಷಷ್ಠಿಯ ದಿನದಂದು ಮಾರ್ಗಶಿರ ಮಾಸದ ಚಂಪಾಷಷ್ಠಿಯಂದು ಮಾಡುವಂತಹ ಸ್ಕಂದ ಪೂಜೆ ಆಗಿರಬಹುದು ಅಥವಾ ಮಾರ್ಗಶಿರ ಮಾಸ ಚಂಪಾಷಷ್ಠಿಯ ಪೂಜೆ ಆಗಿರಬಹುದು, ವಿವಾಹಕ್ಕೆ ಇರುವಂತಹ ಪ್ರತಿಬಂಧಕ ದೋಷಗಳು ಅನ್ನುವಂಥದ್ದು ನಿವೃತ್ತಿ ಆಗ್ತದೆ. ಆದರೆ ಹೇಗೆ ಈ ದೇವತೆಯನ್ನು ಆರಾಧನೆ ಮಾಡಬೇಕು, ಚಂಪಾಷಷ್ಠಿಯ ದಿನ ಹೇಗೆ ನಾವು ಆರಾಧನೆ ಮಾಡಬೇಕು? ಈ ಪ್ರಾಂತ್ಯದಲ್ಲೇ ಇದ್ವಿ ಅಂತ ಆದರೆ ಅರಳಿ ಮರದ ಕೆಳಗಡೆ ಇರುವಂತಹ ಸರ್ಪಾದಿ ಅಷ್ಟಕುಲ ನಾಗೇಂದ್ರನನ್ನ ಪ್ರದಕ್ಷಿಣಾಕಾರವಾಗಿ ನಮಸ್ಕಾರವನ್ನು ಹಾಕುವಂಥದ್ದು, ಆ ದೇವರ ಸ್ತೋತ್ರಗಳನ್ನು ಹೇಳುವಂಥದ್ದು, ಭುಜಂಗ ಸ್ತೋತ್ರ ಅನ್ನುವಂಥದ್ದು ಇದಕ್ಕೆ ಪೂರ್ಣವಾಗಿರ್ತಕ್ಕಂಥ ಅನುಗ್ರಹ ಉಂಟು ಮಾಡ್ತದೆ ಅನ್ನುವಂಥ ವಿಚಾರಗಳನ್ನು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು.
ಧನ್ಯವಾದಗಳು ಗುರೂಜಿ, ಮಾರ್ಗಶಿರ ಮಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗುರೂಜಿ ಈಗಾಗಲೇ ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆ ಏನು, ಪೂಜಾ ಕೈಂಕರ್ಯಗಳು ಹೇಗಿರಬೇಕು, ಯಾವ ದೇವರಿಗೆ ಪೂಜೆ ಮಾಡಿದ್ರೆ ಸೂಕ್ತ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ Akhanda Jyothishya ಕಾರ್ಯಕ್ರಮ. ಇನ್ನು ಹೆಚ್ಚಿನ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.